ದಟ್ಟವಾದ ಕಾಡಿನಲ್ಲಿ ನದಿಯ ದಡದಲ್ಲಿ ದೊಡ್ಡ ಹಣ್ಣಿನ ಮರವಿತ್ತು. ಈ ಮರದ ಮೇಲೆ ಒಂದು ಬುದ್ಧಿವಂತ ಕೋತಿ ವಾಸಿಸುತ್ತಿತ್ತು. ಅದು ಪ್ರತಿದಿನ ತಾಜಾ ಹಣ್ಣುಗಳನ್ನು ತಿನ್ನುತ್ತಾ ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿತ್ತು. ನದಿಯಲ್ಲಿ ವಾಸಿಸುವ ಗೋಟು ಎಂಬ ಮೊಸಳೆಯು ಆಗಾಗ್ಗೆ ಕೋತಿಯನ್ನು ಭೇಟಿ ಮಾಡುತ್ತಿತ್ತು ಮತ್ತು ಮಂಗವು ಅವನಿಗೆ ಹಣ್ಣುಗಳನ್ನು ಕೊಡುತ್ತದೆ. ಕ್ರಮೇಣ ಅವರು ಒಳ್ಳೆಯ ಸ್ನೇಹಿತರಾದರು. ಆದರೆ ಒಂದು ದಿನ ಮೊಸಳೆಯ ಹೆಂಡತಿ ಕೋತಿಯ ಹೃದಯವನ್ನು ತನಗೆ ತರುವಂತೆ ವಿನಂತಿಸಿದಳು. ಇಂತಹ ರಸಭರಿತವಾದ ಹಣ್ಣುಗಳನ್ನು ಕೋತಿ ತಿಂದರೆ ಅವನ ಹೃದಯವು ತುಂಬಾ ರುಚಿಕರವಾಗಿರುತ್ತದೆ ಎಂದು ಅವಳು ಹೇಳುತ್ತಿದ್ದಳು. ಹೆಂಡತಿಯ ಮಾತು ಕೇಳಿ ಮೊಸಳೆ ಸಂದಿಗ್ಧ ಸ್ಥಿತಿಯಲ್ಲಿತ್ತು. ಅವನು ತನ್ನ ಸ್ನೇಹಿತ ಕೋತಿಗೆ ದ್ರೋಹ ಮಾಡಬೇಕೆಂದು ಯೋಚಿಸುತ್ತಿದ್ದನು. ಆದರೆ ಅವನಿಗೂ ಈ ಬಗ್ಗೆ ದುಃಖವಾಯಿತು. ಮರುದಿನ ಮೊಸಳೆ ತನ್ನ ಹೆಂಡತಿಗೆ ಪರಿಚಯಿಸುವ ನೆಪದಲ್ಲಿ ಕೋತಿಯನ್ನು ನದಿಯ ಆಚೆಗೆ ಆಹ್ವಾನಿಸಿತು. ಸ್ವಭಾವತಃ ಮುಗ್ಧ ಮತ್ತು ಕರುಣಾಮಯಿಯಾಗಿದ್ದ ಕೋತಿ ತಕ್ಷಣ ಒಪ್ಪಿಕೊಂಡಿತು. ಅವರು ನದಿಯ ಮಧ್ಯಭಾಗವನ್ನು ತಲುಪಿದ ತಕ್ಷಣ ಮೊಸಳೆ ತನ್ನ ಯೋಜನೆಯನ್ನು ಬಹಿರಂಗಪಡಿಸಿತು. ಕೋತಿ ಗಾಬರಿಯಾಯಿತು, ಆದರೆ ತಕ್ಷಣವೇ ತನ್ನ ಬುದ್ಧಿವಂತಿಕೆಯನ್ನು ಬಳಸಿಕೊಂಡಿತು. ಓಹ್, ನಾನು ನನ್ನ ಹೃದಯವನ್ನು ಮರದ ಮೇಲೆ ಬಿಟ್ಟಿದ್ದೇನೆ ಎಂದು ಕೋತಿ ಹೇಳಿತು. ನನ್ನ ಹೃದಯವನ್ನು ಪಡೆಯಲು ನನ್ನನ್ನು ಮರಳಿ ಮರಕ್ಕೆ ಕರೆದೊಯ್ಯಿರಿ. ಸ್ವಲ್ಪ ನಿಷ್ಕಪಟಿಯಾಗಿದ್ದ ಮೊಸಳೆಯು ಮಂಗನ ಮಾತಿಗೆ ಮರುಳಾಗಿ ಅವನನ್ನು ಮತ್ತೆ ಮರದ ಬಳಿಗೆ ಕರೆದೊಯ್ಯಿತು. ಅವರು ಮರದ ಬಳಿ ತಲುಪಿದ ತಕ್ಷಣ ಕೋತಿ ಬೇಗನೆ ಮರವನ್ನು ಹತ್ತಿ ಮೊಸಳೆಗೆ ಹೇಳಿತು, ನೀನು ನನ್ನ ನಿಜವಾದ ಸ್ನೇಹಿತ, ಆದರೆ ನೀವು ನನಗೆ ದ್ರೋಹ ಮಾಡಲು ಪ್ರಯತ್ನಿಸಿದ್ದೀರಿ. ಹೃದಯವು ಯಾವಾಗಲೂ ದೇಹದಲ್ಲಿದೆ, ಅದನ್ನು ತಪ್ಪಿಸಲು ನೀನು ಮಾಡಿದ್ದೀಯಾ ಎಂದು ಹೇಳಿತು. ಮೊಸಳೆಗೆ ತನ್ನ ತಪ್ಪಿನ ಅರಿವಾಗಿ ಮುಜುಗರವಾಯಿತು. ಅವನು ಕೋತಿಗೆ ಕ್ಷಮೆಯಾಚಿಸಿದನು ಮತ್ತು ಅವನು ಎಂದಿಗೂ ಅವನಿಗೆ ದ್ರೋಹ ಮಾಡುವುದಿಲ್ಲ ಎಂದು ಭರವಸೆ ನೀಡಿದನು. ಕೋತಿ ಮೊಸಳೆಯನ್ನು ಕ್ಷಮಿಸಿತು, ಆದರೆ ಎಚ್ಚರಿಕೆಯಿಂದ ಜೀವನ ಮಾಡಲು ನಿರ್ಧರಿಸಿತು. ಈ ಚಿಕ್ಕ ನೈತಿಕ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.